Tirupati ತಿಮ್ಮಪ್ಪನ ಲಡ್ಡು ಪ್ರಸಾದಕ್ಕೆ ದನ ಹಾಗೂ ಪ್ರಾಣಿಗಳ ಕೊಬ್ಬನ್ನ ಹಾಕಿರುವಂತಹ ಪ್ರಕರಣ ಈಗ ದೆಹಲಿಗೆ ಶಿಫ್ಟ್ ಆಗಿದೆ. ಸುಪ್ರೀಂ ಕೋರ್ಟ್ ಸಮಿತಿಯನ್ನು ರಚಿಸಿ ಅಂತ ಜಗನ್ ದೆಹಲಿಗೆ ಹೋದ್ರೆ ಸಿಬಿಐ ತನಿಖೆ ಆಗಲಿ ಅಂತ ಕಾಂಗ್ರೆಸ್ ಕೇಳ್ತಾ ಇದೆ. ನಾನ್ ವೆಜ್ ಲಡ್ಡು ಬಗ್ಗೆ ಕೇಂದ್ರ ಸರ್ಕಾರ ರಿಪೋರ್ಟ್ ಅನ್ನ ಕೇಳಿದೆ. ಇದೆಲ್ಲದರ ಮಧ್ಯೆ ಅಯೋಧ್ಯೆಗೂ ಇದೇ ಲಡ್ಡನ್ನ ಕಳಿಸಿದ್ದು ತಿಮ್ಮಪ್ಪನ ಸನ್ನಿಧಿಯಲ್ಲಿ ಎಣ್ಣೆ ಪಾರ್ಟಿ ಮಾಡಿದ್ರು ಅನ್ನೋ ಕಠೋರ ಸತ್ಯಗಳು ಕೂಡ ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇದೆ.
ತಿಮ್ಮಪ್ಪನ ಸನ್ನಿಧಿಯಲ್ಲಿ ಧರ್ಮದ ಅಂಕುಶವಿಲ್ಲ. ಇಲ್ಲಿ ಭಕ್ತಿಯೊಂದೇ ಭಕ್ತರ ಸಾರ. ಅದಕ್ಕೆ ಮಡಿ ಮೈಲಿಗೆಯನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ನಾನ್ ವೆಜ್ ತಿನ್ನೋರು ಕೂಡ ತಿಮ್ಮಪ್ಪನ ಸನ್ನಿಧಿಗೆ ಹೊರಟಾಗ ಮಡಿ ಮೈಲಿಗೆಯಲ್ಲಿ ಇರ್ತಾರೆ. ಅಷ್ಟು ನಂಬಿಕೆಯ ತಿಮ್ಮಪ್ಪನಿಗೆ ನಾನ್ ವೆಜ್ ನೈವೇದ್ಯ ಇಟ್ಟಿದ್ದಾರೆ. ತಿಮ್ಮಪ್ಪ ಕಾಪಾಡಪ್ಪ ಅಂತ ಬರೋ ಕೋಟ್ಯಾಂತರ ಭಕ್ತರಿಗೂ ನಾನ್ ವೆಜ್ ಲಡ್ಡು ತಿನ್ನಿಸಿದ್ದಾರೆ. ಹಣ ಉಳಿಸೋದಕ್ಕೋಗಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆಯಲ್ಲಿ ಮಿಂದೆದ್ದ ಪ್ರಸಾದವನ್ನ ಭಕ್ತ ಸಮೂಹಕ್ಕೆ ಹಂಚಿದ್ದಾರೆ.
కడాన తిరుమల లడ్డు కూడా నాసి రకం. నాకైతే ఆశ్చర్యం వేస్తుంది. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా Animal Fat కూడా వాడారని, ఏది గీ బదులు.
ನೂರಾರು ಲಡ್ಡುಗಳ ಮಧ್ಯೆ ತಿಮ್ಮಪ್ಪನ ಒಂದೇ ಒಂದು ಲಡ್ಡು ಇಟ್ಟರೂ ಅದನ್ನ ಕಂಡು ಹಿಡಿಬಹುದಿತ್ತು. ಯಾಕಂದ್ರೆ ಮಹಾಪ್ರಸಾದದ ಘಮಲೇ ಹಾಗಿರ್ತಿತ್ತು. ಆದ್ರೆ ಇಂಥ ಪ್ರಸಾದದ ಲಡ್ಡುವಿಗೆ ಸೋಯಾಬೀನ್, ಸೂರ್ಯಕಾಂತಿ ಬೀಜದ ಎಣ್ಣೆ, ಮೈದಾ ಹಿಟ್ಟು, ತೆಂಗಿನಕಾಯಿ ಎಣ್ಣೆ ಬಳಸಿದ್ರಂತೆ. ಇಷ್ಟೇ ಆದ್ರೆ ಪರವಾಗಿಲ್ಲ, ಮೀನಿನ ಎಣ್ಣೆಯನ್ನೂ ಬಳಸ್ತಿದ್ರು. ಪಾಮ್ ಆಯಿಲ್ ಜೊತೆ ದನದ ಕೊಬ್ಬು ಹಾಕ್ತಿದ್ರು. ಅಂದ್ರೆ ಹಸುವಿನ ಮೂಳೆಯಿಂದ ತೆಗೆದ ಕೊಬ್ಬನ್ನೂ ಲಡ್ಡುಗೆ ಬಳಸ್ತಿದ್ರು. ಇಷ್ಟೇ ಅಲ್ಲ, ಪ್ರಾಣಿಗಳ ಮಾಂಸದಲ್ಲಿ ಸಿಗುವ ಎಣ್ಣೆಯನ್ನೂ ತುಪ್ಪದ ರೀತಿ ಮಿಕ್ಸ್ ಮಾಡಿದ್ದರಂತೆ. ಆಂಧ್ರ ಸಿಎಂ ನಾಯ್ಡು ನೇರವಾಗಿ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಇದ್ದಾಗಲೇ ನಾನ್ ವೆಜ್ ಲಡ್ಡು ಪೂರೈಕೆ ಆಗಿದ್ದು ಅಂದ್ರು. ಸಮಗ್ರ ತನಿಖೆ ಮಾಡಿ ಒಬ್ಬರನ್ನೂ ಬಿಡಲ್ಲ, ಶಿಕ್ಷೆ ಕೊಡಿಸ್ತೀವಿ ಅಂತ ಶಪಥಾನು ಮಾಡಿದ್ದಾರೆ. ಇನ್ನೊಂದು ಕಡೆ ಉಪಮುಖ್ಯಮಂತ್ರಿ pawan kalyan ಸನಾತನ ಧರ್ಮ ರಕ್ಷಣಾ ಮಂಡಳಿ ರಚಿಸೋ ಸುಳಿವು ಕೊಟ್ಟಿದ್ದಾರೆ.
This is animal fat, uh, fish oil, and uh, of course amount of you know beef uh, fat and uh, uh, pig fat, um, fish oil. Well, um, elements of um, both these things are there, all three, all these three. And we are quite hurt. It's, it's not just about prasad today. Maybe there were a lot of liquors were supplied, non-vegetarian was supplied, uh, and people were having parties there. And uh, if someone raises their voice, it will be uh, with their muscle power they used to keep them down. And all these things came out.
ಯಾವಾಗ ಲಡ್ಡು ಲಡಾಯಿ ಜೋರಾಯ್ತೋ ಜಗನ್ ನೇತೃತ್ವದ ವೈಎಸ್ಆರ್ಸಿಪಿ ನಾಯಕರೇ ಆಂಧ್ರ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿ ಅಥವಾ ಹೈಕೋರ್ಟ್ ಸಮಿತಿ ತನಿಖೆ ಮಾಡಬೇಕು ಅಂತ ಜಗನ್ ಪಕ್ಷದವರು ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾಯ್ಡು ನೀಚ ರಾಜಕಾರಣಿ ಅಂತಾನೆ ಪ್ರಧಾನಮಂತ್ರಿಗೂ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೂ ಜಗನ್ ನಾಯ್ಡು ಸತ್ಯ ತಿರುಚಿದ್ದು ತನಿಖೆ ಮಾಡಿಸಿ ಅಂತ ಪತ್ರ ಬರೆದಿದ್ದಾರೆ.
ఎందుకనంటే చంద్రబాబు నాయుడు అనే వ్యక్తి ఎంత దుర్మార్గుడు, ఎంత అన్యాయస్తుడు అని అంటే నిజంగా దేవుడిని కూడా రాజకీయాల కోసం వాడుకోగలగ వాడుకోగలగాలి అని ఆలోచన చేయగలిగిన వ్యక్తి ప్రపంచ చరిత్రలో ఎవడు ఉండడు. తిరుపతి లడ్డులో యానిమల్ ఫ్యాట్ గీక్ బదులు వాడినారని ఇదే పెద్ద మనిషి చంద్రబాబు నాయుడు ముఖ్యమంత్రి హోదాలో ఉంటూ ఒక ముఖ్యమంత్రిగా తాను మాట్లాడిన మాటలు ఇవి. నిజంగా ఒక ముఖ్యమంత్రిగా ఉన్న వ్యక్తి ఈ మాదిరిగా అబద్ధాలాడడం ధర్మమేనా? Let them see anything. Ultimately, at the end of the day, huh, anyway, at the end of the day, I myself am writing a letter to the Prime Minister. I myself am write, also writing a letter to the Chief Justice of India also, also explaining to, uh, explaining to them as to how Chandrababu Naidu has twisted the facts and why action should not be taken on Chandrababu Naidu for having done so.
ತಿಮ್ಮಪ್ಪನ ಪ್ರಸಾದ ನಾನ್ ವೆಜ್ ಆಗಿದ್ದು ತಿಮ್ಮಪ್ಪನ ಗರ್ಭಗುಡಿಗೆ ಮೀನಿನ ಎಣ್ಣೆ ನೈವೇದ್ಯ ಕೊಟ್ಟು ಮಲಿನ ಮಾಡಿದ್ದು ಘೋರ ಅಪರಾಧ. ನಾಯ್ಡು ಮಾತು ಸತ್ಯಾನೋ ಜಗನ್ ಹೇಳ್ತಿರೋದು ನಿಜಾನೋ ಗೊತ್ತಿಲ್ಲ. ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತ ಜಗನ್ ಸಹೋದರಿ ಕೇಂದ್ರಕ್ಕೆ ಆಗ್ರಹಿಸಿದ್ದಾರೆ. ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ಕೂಡ ನಾಯ್ಡು ಸರ್ಕಾರದಿಂದ ವರದಿ ಕೇಳಿದ್ದಾರೆ.
We do not understand why Mister Chandrababu Naidu made this so casual. Therefore, the Congress party has taken upon itself very seriously. We are demanding a C B I inquiry into this issue because it is not a small issue. It does not pertain to a small group of people, but to crores of people.
कुछ जगह पर रिपोर्ट हुआ है। तो जैसे ही ये खबर मुझे मिली, मैंने चंद्रबाबू नायडू जी से बात की, उनसे मैंने डिटेल उसकी ली है और मैंने उनको कहा है कि आप तुरंत एक जो आपके पास अवेलेबल रिपोर्ट है वो रिपोर्ट आप मुझे भेज दें। उस रिपोर्ट को मैं एग्जामिन भी करूंगा, स्टेट रेगुलेटर से भी बातचीत करूंगा, उसके सारे पहलुओं को ध्यान में रख करके suitable action will be taken accordingly. जो भी कानून के दायरे में और जो भी हमारी नियमावली Food Safety Standards Authority of India के तहत आती है, उसके तहत हम इस पर कार्रवाई करेंगे।
ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ನಾನ್ ವೆಜ್ ಪ್ರಸಾದ, ಅಯೋಧ್ಯೆ ರಾಮಮಂದಿರ ಉದ್ಘಾಟನೆಗೂ ಲಡ್ಡು ಪೂರೈಕೆ.
ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಭಗವಂತನ ಪ್ರಸಾದದಲ್ಲಿ ಮಹಾಪ್ರಮಾದವೇ ನಡೆದಿದೆ ಅಂತ ಹೇಳಲಾಗ್ತಿದೆ. ತಿರುಪತಿ ಪ್ರಸಾದದ ಕಿಚ್ಚು ಧಗಧಗಿಸ್ತಿರೋ ಹೊತ್ತಲ್ಲೇ ದೇಗುಲದ ಮಾಜಿ ಅರ್ಚಕ ರಮಣ ದೀಕ್ಷಿತಲು ಕೂಡ ಹೊಸ ಬಾಂಬ್ ಹಾಕಿದ್ದಾರೆ. ಇನ್ನೊಂದು ಕಡೆ ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನೆಗೂ ಒಂದು ಲಕ್ಷ ಲಡ್ಡು ಪೂರೈಕೆಯಾಗಿತ್ತು. ಇದು ಬಹುದೊಡ್ಡ ಅಂತಾರಾಷ್ಟ್ರೀಯ ಪಿತೂರಿಯಾಗಿದೆ. ಸನಾತನ ಧರ್ಮದ ಮೇಲಿನ ದಾಳಿಯಂತ ರಾಮಜನ್ಮಭೂಮಿಯ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಆಕ್ರೋಶ ಹೊರಹಾಕಿದ್ರು.
Cow ghee, which is prescribed by the Agam Shastra to be used for uh, preparation of prasadam, has been adulterated with uh, so many impurities and of cheap quality. And uh, this has been observed by me since several years before, and I brought it to the uh, concern of the concerned officers and the chairman of the trust board, but uh, they didn't care about this.
कि ना इसमें जो है यह चर्बी मिलाया गया है और मछली का तेल मिलाया गया है। ये हमारे अंतर, मैं समझता हूँ अंतर्राष्ट्रीय षड्यंत्र है। हमारे जो सनातन धर्म है इस पर कुठाराघात है और इसकी बड़ी गंभीरता से सरकार को लेना चाहिए।
ಮಾಜಿ ಸಿಎಂ ಜಗನ್ ತಪ್ಪೇ ಆಗಿಲ್ಲ ಅಂತಿದ್ರೆ ಖುದ್ದು ಟಿಟಿಡಿ ಆಡಳಿತಾಧಿಕಾರಿ ಶ್ಯಾಮಲರಾವ್ ಲಡ್ಡುಗೆ ನಾನ್ ವೆಜ್ ಎಣ್ಣೆ ಹಾಕಿರೋದು ನಿಜ ಅಂದ್ರು.
ఇక్కడ అందరితోని మాట్లాడి ఫీడ్బ్యాక్ తీసుకుంటే గీ క్వాలిటీ బాగాలేదనేది చాలామంది ఫీడ్బ్యాక్ ఇవ్వడం జరిగింది. సో అందరికీ కూడా వార్నింగ్ ఇప్పించి ఇచ్చి గట్టిగా చెప్పి, మీరు క్వాలిటీ సప్లైస్ చెయ్యకపోతే మిమ్మల్ని బ్లాక్ లిస్ట్ చేస్తాము అని చెప్పడం జరిగింది.
ಹೇಳ್ತಾ ಹೋದ್ರೆ ತಿರುಪತಿ ತಿರುಮಲವಾಸನನ್ನ ಎಷ್ಟು ಮೈಲಿಗೆ ಮಾಡಿದ್ರು ಅನ್ನೋ ಪುರಾಣಕ್ಕೆ ಕೊನೆನೇ ಇಲ್ಲ. ಕೋಟ್ಯಾಂತರ ಭಕ್ತರಿಗೆ ಪಾಪಿಗಳು ನಾನ್ ವೆಜ್ ಲಡ್ಡು ತಿನ್ನಿಸಿರೋದಂತೂ ಸತ್ಯ. ಈಗ ತನಿಖೆ ಆಗ್ತಿದ್ದು ದುಷ್ಟರಿಗೆ ದೇವರೇ ಶಿಕ್ಷೆ ಕೊಡಿಸೋ ಕಾಲ ದೂರವಿಲ್ಲ. ಇಷ್ಟೆಲ್ಲದರ ನಡುವೆ ಭಕ್ತರ ಆತಂಕವನ್ನ ದೂರ ಮಾಡಿದ್ದು ಕರ್ನಾಟಕದ ನಮ್ಮ ಹೆಮ್ಮೆಯ ಶುದ್ಧ ನಂದಿನಿ ತುಪ್ಪ. ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ನಮ್ಮ ಕರ್ನಾಟಕದ ಶುದ್ಧ ನಂದಿನಿ ತುಪ್ಪ ಸಪ್ಲೈ ಆಗ್ತಿದೆ. ಇನ್ಮುಂದೆ ನಂದಿನಿ ತುಪ್ಪವನ್ನ ಮಾತ್ರ ಬಳಸಲು ನಾಯ್ಡು ಸರ್ಕಾರ ಆದೇಶವನ್ನೂ ಮಾಡಿದೆ. ಇನ್ನು ಕರ್ನಾಟಕದಲ್ಲೂ ಸಿದ್ದರಾಮಯ್ಯ ಸರ್ಕಾರ ಹೊಸ ಆದೇಶ ಮಾಡಿದೆ. ರಾಜ್ಯದ ಎಲ್ಲಾ ದೇವಾಲಯಗಳಲ್ಲೂ ಶುದ್ಧ ನಂದಿನಿ ತುಪ್ಪವನ್ನೇ ಬಳಸಬೇಕು. ರಾಜ್ಯದಲ್ಲಿ ಶುದ್ಧ ನಂದಿನಿ ತುಪ್ಪ ಬಳಸಿ ಪ್ರಸಾದ ತಯಾರಿಸಬೇಕು. ದೇವರ ಸೇವೆ ದೀಪಗಳಿಗೂ ನಂದಿನಿ ತುಪ್ಪವನ್ನೇ ಬಳಸಬೇಕು. ದಾಸೋಹ ಭವನದಲ್ಲಿ ನಂದಿನಿ ತುಪ್ಪ ಮಾತ್ರ ಉಪಯೋಗಿಸಬೇಕು. ದೇವಾಲಯಗಳ ಪ್ರಸಾದದಲ್ಲೂ ಗುಣಮಟ್ಟ ಕಾಯ್ದುಕೊಳ್ಳಬೇಕು ಅಂತ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಿಂದ ದೇಗುಲಗಳಿಗೆ ಆದೇಶ ಹೋಗಿದೆ.
ಒಟ್ನಲ್ಲಿ ಪರಮಾತ್ಮನ ಸನ್ನಿಧಿಯಲ್ಲೇ ಪಾವಿತ್ರ್ಯದ ಅಗ್ನಿ ಪರೀಕ್ಷೆ ಶುರುವಾಗಿದೆ. ಹಣ ಉಳಿಸೋದಕ್ಕೆ ಜಗನ್ ಪಕ್ಷವೇ ಅಡ್ಡದಾರಿ ಹಿಡೀತಾ ಅಥವಾ ತುಪ್ಪ ಕೊಟ್ಟವರೇ ಪಾಪದ ಕೆಲಸ ಮಾಡಿದ್ರ ತನಿಖೆ ನಂತರವಷ್ಟೇ ಗೊತ್ತಾಗಬೇಕು. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.